TV24 Kannada ನ್ಯೂಸ್ಗೆ ಸ್ವಾಗತ. ನಿನ್ನೆ ತಾನೇ ತುಮಕೂರು ಜಿಲ್ಲೆಯ ಮಧುಗಿರಿ ತಾಲೂಕಿನ ದೊಡ್ಡಮಾಲೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬೂದೇನಹಳ್ಳಿ ಗ್ರಾಮಕ್ಕೆ ಅಗತ್ಯ ಮೂಲಭೂತ ಸೌಲಭ್ಯಗಳನ್ನು ಒದಗಿಸಲು ಸ್ಥಳೀಯ ಗ್ರಾಮ ಪಂಚಾಯಿತಿ ಅಧಿಕಾರಿ ನಿರ್ಲಕ್ಷ್ಯ ವಹಿಸಿದ್ದಾರೆ ಎಂಬ ವರದಿಯನ್ನು ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪಸಂಪಾದಕ ಬಸವರಾಜು ತಯಾರಿಸಿದರು. ಸದರಿ ಈ ವರದಿಯನ್ನ ಗಮನಿಸಿದ ಮಧುಗಿರಿ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿಗಳು ಲಕ್ಷ್ಮಣ ಅವರು ಈ ಸಮಸ್ಯೆಯನ್ನ ಬಗೆಹರಿಸಲು ಕೂಡಲೇ ಕ್ರಮ ಕೈಗೊಳ್ಳಬೇಕು ಅಂತ ದೊಡ್ಡಮಾಲೂರು ಗ್ರಾಮ ಪಂಚಾಯಿತಿ ಅಧಿಕಾರಿ ಗೋಪಾಲಕೃಷ್ಣ ಅವರಿಗೆ ಆದೇಶ ಕೊಟ್ಟಿದ್ರು. ಇದರ ಪರಿಣಾಮವಾಗಿ ಇಂದು ಗ್ರಾಮ ಪಂಚಾಯಿತಿ ಕಾರ್ಯದರ್ಶಿ ಮತ್ತು ಟೀಮ್ ಇಂದು ಬೂದೇನಹಳ್ಳಿ ಗ್ರಾಮದಲ್ಲಿ ಇರುವಂತಹ ಸಮಸ್ಯೆಗಳನ್ನ ಪಟ್ಟಿ ಮಾಡುವುದಕ್ಕೆ ಗ್ರಾಮಕ್ಕೆ ಆಗಮಿಸಿದೆ. ಇದೇ ಕುಡಿಯುವ ನೀರಿನ ಕಲ್ಮಶದ ವಾಸನೆಯ ಸಮಸ್ಯೆಗೆ ಸಂಬಂಧಪಟ್ಟಂತೆ ನಿನ್ನೆ ಹೆಣ್ಣು ಮಕ್ಕಳು ಹೇಳಿದ್ರು. ಸದರಿ ಪ್ರಕಾರ ಕುಡಿಯುವ ನೀರಿನ ಶುದ್ಧ ಘಟಕವನ್ನ ಸ್ವಚ್ಛಗೊಳಿಸುವಾಗ ಬಂದ ಕಲ್ಮಶದ ನೀರು ನೋಡಿದ್ರೆ ಎಲ್ರಿಗೂ ದಿಗ್ಭ್ರಮೆ ಆಗಿದೆ. ಇನ್ನು ಸ್ಥಳಕ್ಕೆ ಆಗಮಿಸಿದ ಮಹಿಳಾ ಗ್ರಾಮ ಪಂಚಾಯಿತಿ ಕಾರ್ಯದರ್ಶಿಯೂ ಕೂಡ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪಸಂಪಾದಕ ಬಸವರಾಜ್ ಅವರೊಂದಿಗೆ ಕರೆ ಮೂಲಕ ಮಾತನಾಡಿ,
ಹಲೋ.
ಹಾ, ನಮಸ್ತೆ ಮೇಡಮ್.
ಅಣ್ಣ ಹೇಳ್ರಿ. ನಮಸ್ತೆ ಅಣ್ಣ.
ಏನೇನ್ ಮಾಡಿದ್ರಿ ಮೇಡಮ್ ನಿನ್ನೆ ನ್ಯೂಸ್ ಆದಾಗಿಂದ ಕೆಲಸ?
ಅಣ್ಣ ಏನಿಲ್ಲ, ಇದು ಮಾಜರ್ ಹೋಗಿದ್ವಿ ಬೂದೇನಹಳ್ಳಿಲಿ.
ಹಾ
ಅದು ಇದೆಲ್ಲ ತರ ಕೇಳೋ ರಿಂಗು, ಅದೇ ಅದು ಇದ್ರದ್ದು ಚರಂಡಿದು.
ಹಾ ಹಾ.
ಯಾರೋ ಪ್ಲಾಂಟ್ ಹೇಳಿದ್ರಲ್ಲ, ಈಗ ಬಂದಿದ್ದಾರೆ ಇವರು.
ಅಲ್ಲ, ಅದೇನ್ ಮಾಡಿದ್ರಿ ಈಗ ಚರಂಡಿದ್ ಏನೇನ್ ಮಾಡಿದ್ರಿ?
ಅದೆಲ್ಲ ಆ ಚರಂಡಿಗೆಲ್ಲ ಇದು ಎಸ್ಟಿಮೇಟ್ ಎಲ್ಲ ರೆಡಿ ಮಾಡ್ಸಕ್ ಹೋಗವ್ರೆ PDO sir. ಮತ್ತೆ ಅದು ಮೆಟೀರಿಯಲ್ ಎಲ್ಲ ಇಂತಿಂತದ್ದು ಅಂತ ಬರ್ದವ್ರೆ, ಅದೆಲ್ಲ ತರ್ಸಕ್ ಇದ್ ಮಾಡಿದ್ದಾರೆ.
ಹಾ ಹಾ ಹಾ.
ಎಸ್ಟಿಮೇಟ್ ಆದ ತಕ್ಷಣ ಕೆಲಸ ರೆಡಿ ಮಾಡ್ತಾರೆ.
ಅಲ್ಲ, ಎಸ್ಟಿಮೇಟ್ ಆದ ಕೆಲಸ ಅಂದ್ರೆ ಯಾವಾಗ ಮೇಡಮ್? ಇಷ್ಟ ದಿನ ಆಗಿದ್ದು ಇನ್ನೊಂದು ವರ್ಷ ಆಗುತ್ತೋ ಅಥವಾ ಏನು ಯಾವಾಗ ಆಗುತ್ತೆ?
ಇಲ್ಲ ಇಲ್ಲ, ಹಿಂದೆನೆ ರೆಡಿ ಮಾಡ್ತೀವಿ.
ಹಿಂದೆ ಅಂದ್ರೆ ಅಂದಾಜ್ ಎಷ್ಟ್ ದಿನ ಮೇಡಮ್?
ಈಗ ನಾನು PDO sir ಕಾಲ್ ಮಾಡಿ ನಿಮಗ್ ಮಾಡ್ತೀನಿ.
ಹಾ, ಇದೇನ್ ಮೇಡಮ್ ಇದು ಕುಡಿಯೋ ನೀರ್ ಹಿಂಗ್ ಬಿಟ್ಟವ್ರೆ? ಏನ್ ಇಷ್ಟೊಂದು ಇಷ್ಟ ದಿನ ನೀವು ಬರೇ ಕಲ್ಮಶ ನೀರೇ ಕೊಡ್ಸಿದೀರಾ ನೀವು?
ಇದು ಕಲ್ಮಶ ಅಂತ ಅಲ್ಲ ಸರ್, ಒಂದ್ ಸ್ವಲ್ಪ ನೋಡ್ರಿ, ಅರ್ಥ ಮಾಡ್ಕೊಳ್ರಿ.
ಹಾ
ಇಲ್ಲಿ ಏನ್ ಗೊತ್ತಾ, ಈ ಕಲ್ಲು ಇದ್ರೊಳಕ್ಕೆ ಏನದು ಏನಂತಾರ ಅದನ್ನ, ಕಾರ್ಬನ್ ಅಂತದು.
ಹಾ
ಅದ್ ಹಾಕಿರ್ತಾರಲ್ಲ ಆ ನೀರು, ಸ್ಯಾಂಡ್ ಕಾರ್ಬನ್ ಅದ್ ಹಾಕಿರ್ತಾರಲ್ಲ, ಸ್ಯಾಂಡ್ ವಾಟರ್ ಅದು.
ಹಾ
ಸ್ಯಾಂಡ್ ಸೋಸಿರ್ತೈತಲ್ಲ ಅದು ಆ ಸೋಸಿರೋದನ್ನ ಈಗ ಚೇಂಜ್ ಮಾಡ್ತಾ ಇರೋದು ಅವರು.
ಹಾ. ಹೌದು, ಹೌದಾ?
ಹಾ, ಇದೇ ಕೆಲ್ಸನ ಅವರು ಪ್ರತಿ ಎಷ್ಟು 6 ತಿಂಗಳಿಗೋ ವರ್ಷಕ್ಕೊಂದ್ಸರ್ತಿ ಮಾಡ್ತೀರಾ? ಹಾ, ಪ್ರಾಬ್ಲಮ್ ಬಂದಾಗ ಅದು ರೆಡಿ ಮಾಡಿ ಆ ತರ ಕೊಡ್ತಾರ.
ಅಲ್ಲ, ಪ್ರಾಬ್ಲಮ್ ಅಂದ್ರೆ ಇವು ಆಲ್ಮೋಸ್ಟ್ ನೀವು ಊರಾಗೆ ಮೆಡಿಕಲ್ ಟೆಸ್ಟ್ ಮಾಡ್ಸಿ ಮೇಡಮ್, ಯಾರು ಹುಷಾರಿಲ್ದಾಗ ಮಲ್ಕೊಂಡವ್ರೆ.
ಏ ಇಲ್ಲ ಇಲ್ಲ, ನಾವು ಮಾತ್ರ ವಾಟರ್ ಟೆಸ್ಟಿಂಗು ಮೊನ್ನೆ ಎಲ್ಲ ಮಾಡ್ಕೊಟ್ಟು ಹೋಗಿದ್ದಾರೆ.
ಹಾ
ವಾಟರ್ ಟೆಸ್ಟಿಂಗ್ ಮಾಡ್ಸಿದೀವಿ.
ಮೇಡಮ್, ಈಗ ನಿನ್ನೆ ನಾವು ನ್ಯೂಸ್ ನೋಡಿದ್ರ ಹೆಣ್ಮಕ್ಳು ಏನಂತ ಕಂಪ್ಲೇಂಟ್ ಮಾಡವ್ರೆ?
ಅಂದ್ರೆ ಏನಂತ ಗೊತ್ತಾ, ನೀರು ಸ್ಮೆಲ್ ಬರ್ತಿದೆ ಅಂತ ಕಂಪ್ಲೇಂಟ್ ಮಾಡಿದಾರೆ ನಿನ್ನೆ.
ಅದೇ ನೀರು ಸ್ಮೆಲ್ ಬರ್ತಿದೆ ಮತ್ತೆ ಇದ್ ಬರ್ತಾ ಇದೆ ಅಂತ ಹೇಳ್ಬಿಟ್ಟೆ ಕಂಪ್ಲೇಂಟ್ ಮಾಡಿರುತ್ತೆ ಮೇಡಮ್.
ಅದೇ ಅದೇ ನೀರು ಸ್ಮೆಲ್ ಬರ್ತಿದೆ ಅಂತಾನೆ ಅವ್ರು ಕಂಪ್ಲೇಂಟ್ ಮಾಡಿರೋದು.
ಹಾ
ಅದಕ್ಕಾಗೇನೆ ಮೊನ್ನೆನೂ ಬಂದು ಇವರೇ ರೆಡಿ ಮಾಡ್ಕೊಟ್ಟು ಹೋಗೋರೆ, ರೆಡಿ ಮಾಡಿ ಇದ್ ಮಾಡಿ ಹೋಗಿದ್ದಾರೆ.
ಹಾ ಹಾ
ಏನನ್ನ ಮೊನ್ನೆನೂ ಹೇಳಿದ್ರ ಆತರ ಏನನ್ನ ಇದ್ರೆ ಇದೇ ಚೇಂಜ್ ಮಾಡ್ಕೊಡ್ತೀವಿ ಹೇಳ್ರಿ ಅಂತ. ಮತ್ತೆ ಆತರ ಆಗಿರೋದಕ್ ಬಂದು ಈಗೆಲ್ಲಾನು ಮಾಡ್ಕೊಡ್ತಾ ಇದ್ದಾರೆ.
ಈಗ ನೋಡಿ ಮೇಡಮ್, ಇದು ವರದಿ ಆಗಿದ ತಕ್ಷಣ ಹಾ
ಅದು ಕಲ್ಮಶ ಅಂತ ಅಲ್ಲ, ಏನ್ ಗೊತ್ತಾ, ಅದು ಸ್ಯಾಂಡು ಅದ್ ಹಾಕಿರ್ತಾರಲ್ವಾ, ಅದ್ರದ್ದು ಅದು ಶೋಧಿಸಿದನ್ನ ನೀರ್ ಆತರ ಬರೋದು.
ಹಾ ಈಗ ನೋಡಿ ಮೇಡಮ್, ಈಗ ತಾತ್ಕಾಲಿಕವಾಗಿ
ಅದು ನೀರ್ ಹಾಕೋದು, ತೊಳೆಯೋದು, ಮತ್ತೆ ಹಾಕೋದು.
ಅಲ್ಲಿ ಚರಂಡಿದೈತಲ್ಲ ಮೇಡಮ್, ಅಟ್ಲೀಸ್ಟ್ ನೀವು ರಿಂಗೆ ಹಾಕಿ ಮೇಡಮ್. ನೀವು ಎಸ್ಟಿಮೇಟ್ ಆಗೋದು ಸುಮ್ನೆ ಫಂಡ್ಗಳು ಕೊರತೆ ಇರುತ್ತೆ
ಅದು ನಾವೇನಂದ್ರೆ ತಾತ್ಕಾಲಿಕ ಮಾಡ್ಬಿಟ್ರೆ ಮತ್ತೆ ಅದೇ ಕಂಟಿನ್ಯೂ ಆಗುತ್ತೆ ಅಂತ ನಮ್ PDO sir.
ಮೇಡಮ್. ತಾತ್ಕಾಲಿಕವಾಗಿ ಓಡಾಡಕ್ ಮಾಡಿ ಮೇಡಮ್, ನೀವು ಚರಂಡಿ ಬಳಸ್ಬಿಟ್ಟು ಇದಾಕಿ.
ಅದೇ ರಿಂಗ್ ಹೇಳಿದೀವಿ, ರಿಂಗ್ ರೆಡಿ ಮಾಡಿ ಹಾಕ್ಬಿಡೋಣ, JCB ತೆಗಿಯೋದು ಅದು ಇದ್ ತೆಗೆದ್ಬಿಟ್ಟು ರಿಂಗ್ ಹಾಕ್ಸ್ಬಿಡೋಣ ಅಂತ ಹೇಳಿದೀವಿ.
ಹಾ ಹಾ ಈಗ ಒಟ್ಟಾರೆ ನ್ಯೂಸ್ ಬಂದಿದ ತಕ್ಷಣ ಎಚ್ಚೆತ್ಕೊಂಡಿದ್ದೀರಾ ನೀವು.
ಅದ್ ರೆಡಿ ನ್ಯೂಸ್ ಅಂತ ಅಲ್ಲ, ಮೊದ್ಲಿಂದಾನು ಇತ್ತದು.
ಮತ್ತೆ ಯಾಕೆ ಮಾಡ್ಲಿಲ್ಲ? ನ್ಯೂಸ್ ಆದ್ಮೇಲೆ ಬಂದ್ರಲ್ಲ.
ಏನಿಲ್ಲ ಏನಿಲ್ಲ, ಎಲ್ಲದಕ್ಕೂ ಒಂದ್ ಟೈಮ್ ಅಂತ ಬರ್ಬೇಕಲ್ಲ, ಟೈಮ್ಗೆ ಅಷ್ಟೇ ಆಗೋದು.
ಹೌದಾ? ನೋಡಿ ಮೇಡಮ್, ದಯವಿಟ್ಟು ನಮ್ಮ ಬೂದೇನಹಳ್ಳಿ ಬಗ್ಗೆ ಮಾತ್ರ ವಿಶೇಷ ಕಾಳಜಿ ಇರ್ಬೇಕು.
ಬೂದೇನಹಳ್ಳಿ ಅಂತಲ್ಲ, ಎಲ್ಲಾ ಊರು ನಮ್ಗೊಂದೇ, ಎಲ್ಲದಕ್ಕೂ ನಾವು ಸೇಮ್ ಇದೆ ಕಾಳಜಿ ತಗೊಂತೀವಿ.
ಮತ್ತೆ ಎಲ್ಲ ಊರಾಗಿದ್ರೆ ಯಾಕೆ ಮೇಡಮ್ ಇಷ್ಟ ದಿನ ನಿರ್ಲಕ್ಷ್ಯ ಆಯ್ತು ಬೂದೇನಹಳ್ಳಿ?
ಏನಿಲ್ಲ, ನಿರ್ಲಕ್ಷ್ಯ ಅಂತೇನಿಲ್ಲ, ಬಟ್ ಸ್ವಲ್ಪ ಕೆಲಸ ನಿಧಾನ ಆಗಿದೆ
ಹಾ, ಸ್ವಲ್ಪ ನಿರ್ಲಕ್ಷ್ಯ ಆಯ್ತಲ್ಲ ಮೇಡಮ್.
ಅಲ್ಲ, ನಿಧಾನ ಆಯ್ತು ಅಷ್ಟೇ, ನಿರ್ಲಕ್ಷ್ಯ ಏನಿಲ್ಲ.
ಮತ್ ನಿಧಾನ ಹೆಂಗ್ರಿ ಮೇಡಮ್, ಪಾಪ ಮೆಂಬರ್ಗಳೆಲ್ಲ ತಲೆ ಬಡ್ಕತ್ತವ್ರ ಪಾಪ ಅವರು ಯಾರು.
ಇಲ್ಲ, ಕ್ಲಿಯರ್ ಮಾಡ್ಕೊಡ್ತೀವಿ. ಇಲ್ಲ ಇಲ್ಲ ಇಲ್ಲ, ಮಾಡ್ಕೊಡ್ತೀವಿ ಹೇಳಿ ಸರ್.
ನಾವ್ ಮೇಡಮ್, ಇನ್ನು 3 ದಿವಸದೊಳಗಡೆ ದಯವಿಟ್ಟು ಆಗ್ಬೇಕು ನೋಡಿ ಮೇಡಮ್ ಕೆಲ್ಸ
ಇಲ್ಲ ಇಲ್ಲ, ಆಗುತ್ತೆ ಆಗುತ್ತೆ ಹೇಳಿ ಸರ್, ಆಗುತ್ತೆ.
ನೋಡಿ ಮೇಡಮ್.
ಹಾ, ಓಕೆ.
ಓಕೆ.
ಕೆಲವೇ ದಿನದಲ್ಲಿ ಎಲ್ಲ ಅಗತ್ಯ ಸೌಲಭ್ಯವನ್ನ ಒದಗಿಸ್ತೀವಿ ಅಂತ ಹೇಳಿದ್ದಾರೆ. ಒಟ್ಟಾರೆಯಾಗಿ ಸುದ್ದಿ ಪ್ರಸಾರವಾದ ಬೆನ್ನಲ್ಲೇ ಅಂತೂ ಇಂತೂ ಇಂದಿನಿಂದ ಬೂದೇನಹಳ್ಳಿ ಗ್ರಾಮಕ್ಕೆ ಕಾಯಕಲ್ಪ ಸಿಗುವುದು ಎಂಬುದನ್ನು ಕಾದು ನೋಡಬೇಕಾಗಿದೆ.
ತಾಜಾ ಸುದ್ದಿಗಾಗಿ TV24 ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ.